ಇವತ್ತು ಸಂಜೆ 7:30ಕ್ಕೆ ಐಪಿಎಲ್ ಸೀಸನ್ 18ರ ಮತ್ತೊಂದು ರೋಚಕ ಕದನ ನಡೆಯಲಿದೆ. ಹೌದು, ಮುಲ್ಲನ್ಪುರದ ಮಹಾರಾಜ ಯಾದವೀಂದ್ರ ಸಿಂಗ್ ಕ್ರೀಡಾಂಗಣದಲ್ಲಿ ಗುಜರಾತ್ ಟೈಟನ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಎಲಿಮಿನೇಟರ್ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಗೆದ್ದವರು ಕ್ವಾಲಿಫೈಯರ್ 2ಗೆ ಎಂಟ್ರಿಯನ್ನ ಕೊಡಲಿದ್ದು, ನಿನ್ನೆ ಆರ್ಸಿಬಿ ವಿರುದ್ಧ ಸೋತಿರುವಂತಹ ಪಂಜಾಬ್ ಕಿಂಗ್ಸ್ ಅನ್ನ ಜೂನ್ 1ರಂದು ಎದುರಿಸಲಿದ್ದಾರೆ. ಸತತ ಎರಡು ಸೋಲುಗಳನ್ನು ಅನುಭವಿಸಿರುವ ಗುಜರಾತ್ ಟೈಟನ್ಸ್ ತಂಡವು ಎಲಿಮಿನೇಟರ್ ಪಂದ್ಯದಲ್ಲಿ ಕಮ್ಬ್ಯಾಕ್ ಮಾಡುವ ಉತ್ಸಾಹದಲ್ಲಿದೆ. ಹಾಗೆಯೇ ಗೆಲ್ಲಲೇಬೇಕಾದ ಒತ್ತಡದಲ್ಲಿ ಇದೆ. ಇನ್ನು ಮತ್ತೊಂದು ಕಡೆ ಮುಂಬೈ ಇಂಡಿಯನ್ಸ್ ಕೂಡ ಉತ್ತಮ ಫಾರ್ಮ್ನಲ್ಲಿತ್ತು. ಆದರೆ ಕೊನೆಯ ಮೂರು ಮ್ಯಾಚ್ಗಳಲ್ಲಿ ಎರಡರಲ್ಲಿ ಸೋಲು ಕಂಡಿದ್ದು, ಇದೀಗ ಮುಂಬೈ ಇಂಡಿಯನ್ಸ್ ಮೇಲೂ ಕೂಡ ಒತ್ತಡ ಹೆಚ್ಚೇ ಇದೆ. 2022ರಲ್ಲಿ ಚಾಂಪಿಯನ್ ಆಗಿದ್ದ ಗುಜರಾತ್ ಈ ಬಾರಿ ಲೀಗ್ ಹಂತದ 14 ಪಂದ್ಯಗಳ ಪೈಕಿ ಒಂಬತ್ತರಲ್ಲಿ ಗೆದ್ದು 18 ಅಂಕವನ್ನು ಪಡೆದಿದೆ. ಸದ್ಯಕ್ಕೆ ಮೂರನೇ ಸ್ಥಾನದಲ್ಲಿದೆ. ಇನ್ನು ಐದು ಬಾರಿ ಚಾಂಪಿಯನ್ ಆಗಿರುವ ಮುಂಬೈ ಇಂಡಿಯನ್ಸ್ ಎಂಟು ಪಂದ್ಯಗಳನ್ನು ಗೆದ್ದಿದ್ದು 16 ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಇವತ್ತು ಗೆಲ್ಲುವ ತಂಡ ಕ್ವಾಲಿಫೈಯರ್ 2ಗೆ ಎಂಟ್ರಿಯನ್ನ ಕೊಟ್ಟರೆ, ಸೋತ ತಂಡ ಟೂರ್ನಿಯಿಂದಲೇ ಹೊರಬೀಳಲಿದೆ. ಇನ್ನು ಪ್ಲೇ ಆಫ್ಗೆ ಎಂಟ್ರಿಯನ್ನ ಕೊಟ್ಟಿರುವಂತಹ ಮುಂಬೈ ಹಾಗೂ ಗುಜರಾತ್ ಎರಡೂ ತಂಡಗಳಲ್ಲೂ ಕೂಡ ಕೆಲ ಸಮಸ್ಯೆಗಳಿವೆ. ಯಾಕಂದ್ರೆ ಗುಜರಾತ್ ಸದ್ಯಕ್ಕೆ ಫಾರ್ಮ್ನಲ್ಲಿಲ್ಲ. ಸತತ ಎರಡು ಮ್ಯಾಚ್ಗಳನ್ನ ಸೋತಿದೆ. ಸಾಯಿ ಸುದರ್ಶನ್, ನಾಯಕ ಶುಭ್ಮನ್ ಗಿಲ್ ಮತ್ತು ಜೋಸ್ ಬಟ್ಲರ್ ಇವರ ಮೇಲೇನೆ ತಂಡ ಹೆಚ್ಚು ಡಿಪೆಂಡ್ ಆಗಿದ್ದು, ತಂಡಕ್ಕೆ ಇತರ ಬ್ಯಾಟರ್ಗಳಿಂದ ದೊಡ್ಡ ಕೊಡುಗೆ ಏನು ಸಿಗ್ತಾ ಇಲ್ಲ. ಹಾಗೆಯೇ ವೇಗಿಗಳಾದ ಮೊಹಮ್ಮದ್ ಸಿರಾಜ್ ಮತ್ತು ಅರ್ಷದ್ ಖಾನ್ ಪರಿಣಾಮಕಾರಿ ಬೌಲಿಂಗ್ನಲ್ಲಿ ಎಡವುತ್ತಿದ್ದಾರೆ. ಇನ್ನು ಮತ್ತೊಂದು ಕಡೆ ಮುಂಬೈ ಕೂಡ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇದೆ. ಪ್ರಮುಖರ ಗೈರು ತಂಡವನ್ನ ಇವತ್ತು ಕಾಡಲಿದೆ. ಲೀಗ್ ಹಂತದಲ್ಲಿ ಗುಜರಾತ್ ವಿರುದ್ಧ ಎರಡೂ ಪಂದ್ಯಗಳನ್ನ ಕೂಡ ಮುಂಬೈ ಸೋತಿದೆ. ಹಾಗಾಗಿ ಇವತ್ತಿನ ಮ್ಯಾಚ್ನಲ್ಲಿ ಗುಜರಾತ್ ತಂಡವನ್ನ ಮುಂಬೈ ಹೇಗೆ ಎದುರಿಸಲಿದೆ ಅನ್ನುವುದು ಬಹಳ ಕುತೂಹಲ ಕೆರಳಿಸಿದೆ. ಇನ್ನು ಪ್ರಮುಖವಾಗಿ ಗುಜರಾತ್ನ ಬಟ್ಲರ್ ರಾಷ್ಟ್ರೀಯ ತಂಡಕ್ಕೆ ವಾಪಸ್ಸಾಗಿದ್ದು ಪ್ಲೇ ಆಫ್ ಪಂದ್ಯಕ್ಕೆ ಗೈರಾಗಿದ್ದಾರೆ. ಅವರ ಬದಲಾಗಿ ಕುಸಾಲ್ ಮೆಂಡಿಸ್ ಆಡುವ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಮುಂಬೈನ ಪ್ರಮುಖರಾದ ದಕ್ಷಿಣ ಆಫ್ರಿಕಾದ ಆಟಗಾರ ರ್ಯಾನ್ ರಿಕೆಲ್ಟನ್, ಇಂಗ್ಲೆಂಡ್ನ will Jacks ಕೂಡ ರಾಷ್ಟ್ರೀಯ ತಂಡವನ್ನ ಸೇರ್ಕೊಂಡಿದ್ದಾರೆ. ರಿಕೆಲ್ಟನ್ ಬದಲು ಬೇರ್ಸ್ಟೌ ಇನ್ನಿಂಗ್ಸ್ ಅನ್ನ ಆರಂಭಿಸುವ ಸಾಧ್ಯತೆ ಇದೆ. ಹಾಗಾಗಿ ಮುಂಬೈ ಮತ್ತು ಗುಜರಾತ್ ಎರಡೂ ತಂಡಗಳಿಗೂ ಕೂಡ ಇವತ್ತಿನ ಪಂದ್ಯ ಅತ್ಯಂತ ಪ್ರಮುಖ ಪಂದ್ಯವಾಗಿದ್ದು, ಯಾರು ಗೆಲ್ತಾರೋ ಅವರು ಕ್ವಾಲಿಫೈಯರ್ 2ಗೆ ಎಂಟ್ರಿಯನ್ನ ಕೊಟ್ಟರೆ, ಸೋತವರು ಟೂರ್ನಿಯಿಂದ ಹೊರ ಹೋಗೋದಂತೂ ಪಕ್ಕಾ.